ಚಕ್ರೆ ಸಾವೆಹಕ್ಲು ಮುಳುಗಡೆ ಸಂತ್ರಸ್ತರ ಪುನರ್ವಸತಿ ಹೋರಾಟ ಸಮಿತಿಯ ಹೆಸರಿನಲ್ಲಿ ಸಮಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಭೂ ಕಬಳಿಕೆ ಮಾಡ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ರಿಯಾಜ್ ಅಹಮದ್ ಆರೋಪಿಸಿದರು.
ತಲೆಮಾರಾಗಿದೆ. ಈಗ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಮೊಗ್ಗ ತಾಲೂಕು ಅಗಸವಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತ ಏಳರಲ್ಲಿ ಎರಡ್ ಸಾವಿರದ ಮೂವತ್ತ ಮೂರು ಎಕರೆ ಜಮೀನಿದ್ದು, ಅದರಲ್ಲಿ ಸಾವಿರದ ನಾಲ್ನೂರ ನಲವತ್ನಾಲ್ಕು ಎಕರೆ ಸಾವಿರದ ನೂರ ನಲವತ್ನಾಲ್ಕು ಎಕರೆ ಜಮೀನನ್ನು ಸರ್ಕಾರ ಮುಳುಗಡೆ ಸಂತ್ರಸ್ತರಿಗೆ ಹಂಚಿಕೆ ಮಾಡಿದ್ದು, ಅದರಲ್ಲಿ ಕೆಲವರು ವಾಸಿಸುತ್ತಿದ್ದಾರೆ, ಕೆಲವರು ಮಾರಾಟ ಮಾಡಿದ್ದಾರೆ, ಕೆಲವರು ಜಮೀನು ಪಡೆಯುವುದವರು ಇದ್ದಾರೆ. ಇವರನ್ನೇ ಬಂಡವಾಳ ಮಾಡಿಕೊಂಡು ಹೋರಾಟ ಸಮಿತಿಯ ಅಧ್ಯಕ್ಷ ಸುಬ್ರಹ್ಮಣ್ಯ ಮತ್ತು ಆರ್ ಎಂ ಆರ್ ಉಮೇಶ್ ಎಂಬುವರು ರೈತನ ಜಮೀನಿಗೆ ತಂತಿ ಬೇಲಿ ಹಾಕಿ ಸುಳ್ಳು ಮಾಹಿತಿ, ಸುಳ್ಳು ದಾಖಲೆ ಸೃಷ್ಟಿಸಿ ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡ್ತಿದ್ದಾರೆಂದು ಆರೋಪಿಸಿದರು.
ಇದ್ದಾರೆ ಸುಬ್ರಹ್ಮಣಿ ಮತ್ತು ಉಮೇಶ ಅನ್ನೋರು ಒಂದು ಇವ್ರದೇ ಸಮಿತಿ ಮಾಡ್ಕೊಂಡು ಬಂದು ಜನನನ್ನ ಕರ್ಕೊಂಡು ಬಂದು ಕಬಳಿಕೆ ಮಾಡ್ತಾ ಇದ್ದಾರೆ. ಈ ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಸಿಗುವಂಥ ಜಮೀನಲ್ಲಿ ಕೆಲವರು ಬಂದಿದ್ದಾರೆ, ವಾಸ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಮಾರಾಟ ಮಾಡಿ ಹೋಗಿದ್ದಾರೆ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷಕ್ಕೆ. ಇನ್ನು ಕೆಲವರು ಬರದೇ ಇರುವಂಥವ್ರನ್ನ ಏನು ಮಾಡ್ತಾ ಇದ್ದಾರೆ, ಇವ್ರು ಹುಡ್ಕೊಂಡು ಬಂದು ಆ ಸಂತ್ರಸ್ತರಿಗೆ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಅವ್ರ ಹತ್ರ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷಕ್ಕೆ ಜಮೀನನ್ನು ಕಂಡ್ಕೊಳ್ತಾ ಇದ್ದಾರೆ. ಕೊಂಡ್ಕೊಂಡು ಏನು ಮಾಡ್ತಿದ್ದಾರೆ, ಯಾವ್ದು ಖಾಲಿ ಮಾಡ್ಕೊಂಡು ಎಪ್ಪತ್ತೆರಡು ಎಂಬತ್ತು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೋ ಅಂಥವ್ರ ಜಮೀನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಟಾರ್ಗೆಟ್ ಮಾಡ್ಕೊಂಡು ತಂತಿ ಬೇಲಿ ಫೆನ್ಸಿಂಗ್ ಹಾಕ್ಬಿಟ್ಟು ಏನು ಮಾಡ್ತಾರೆ, ಬೇರೆಯವರಿಗೆ ಐವತ್ತು ಲಕ್ಷಕ್ಕೆ ಮೂವತ್ತು ಲಕ್ಷಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ. ಇದರಲ್ಲಿ ಸಿಬ್ಬಂದಿಗಳಿಂದ ಹಿಡಿದು ಅಧಿಕಾರಿಗಳು ಶಾಮೀಲಿದ್ದಾರೆ. ಈಗ ಒಂದು ಫೆನ್ಸಿಂಗ್ ಮಾಡಬೇಕಾದ್ರೆ ಎಲ್ಲ ಅಧಿಕಾರಿಗಳು ಬರಬೇಕಾಗಿತ್ತು, ಆದರೆ ಅಲ್ಲಿ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ. ನಾವು ಸಂತ್ರಸ್ತರಿಗೆ ಆ ಜಾಗ ಸಿಗಲಿ, ನಿವೇಶನಗಳು ಸಿಗಲಿ, ನಮಗೆ ಅಭ್ಯಂತರ ಇಲ್ಲ. ಆದರೆ ಎಪ್ಪತ್ತೆಂಬತ್ತು ವರ್ಷದಿಂದ ಅಲ್ಲಿ ಭೂಮಿಯನ್ನೇ ನಂಬ್ಕೊಂಡು ಜೀವನ ನಿರ್ವಹಣೆ ಮಾಡ್ತಾ ಇರೋವಂಥ ರೈತರಿಗೆ ಅನ್ಯಾಯವಾಗ್ತಾ ಇದೆ. ಅವ್ರ ಮೇಲೆ ಏನು ಮಾಡ್ತಾ ಇದ್ದಾರೆ, ಏನಾದರೂ ಅಲ್ವಾ ಜಮೀನು ಹತ್ರ ಹೋದಿ ಹೋಗಿದ ತಕ್ಷಣನೇ ಕೇಸ್ ಫಿಟ್ ಮಾಡ್ತಾರೆ, three not two case fit ಮಾಡ್ತಾರೆ, ಹೊಡೆದಾಟದ ಕೇಸ್ ಫಿಟ್ ಮಾಡ್ತಾರೆ, ಆಮೇಲೆ ಇವ್ರನ್ನ ದಲಿತರನ್ನ ಎತ್ಕಟ್ಟಿ ಅಲ್ಟ್ರಾಸಿಟಿ ಕೇಸ್ಗಳನ್ನು ಫಿಟ್ ಮಾಡ್ತಾ ಇದ್ದಾರೆ. ಇಂಥ ಸಮಸ್ಯೆಗಳನ್ನು ಉದ್ಭವ ಆಗ್ತಾ ಇದೆ. ಹಾಗಾಗಿ ಇವತ್ತು ನೋಡಿ, ನೀವು ಬನ್ನಿ, ನನ್ನ ಮೊಬೈಲಲ್ಲಿದೆ, ನಾನು ರೆಕಾರ್ಡಿಂಗು ತೋರಿಸ್ತೀನಿ, ನಿಮಗೂ ಕಳಿಸ್ತೀನಿ. ಎರಡು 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 ಎಕರೆ ಮೂರು ಎಕರೆ ದಾಖಲೆ ತಗೊಂಡು ಬಂದು ಐವತ್ತು ಎಕರೆಗಟ್ಟಲೆ ಫೆನ್ಸಿಂಗ್ ಹಾಕಿದ್ದಾರೆ. ಯಾರು ಅಧಿಕಾರಿಗಳನ್ನು ಕೇಳ್ತಲ್ಲ, ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅಂತ ಅನುಮಾನ. ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡು ವಿಶೇಷ ನ್ಯಾಯಾಧೀಶರನ್ನು ನೇಮಕ ಮಾಡಬೇಕು ಇದನ್ನು. ಮತ್ತು ಸಾಗುವಳಿ ಮಾಡ್ಕೊಂಡು ಬಗರ್ ಹುಕುಂ ಜೀವನ ನಿರ್ವಹಣೆ ಮಾಡ್ತಾ ಇರೋವಂಥವರಿಗೆ ಆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಇಪ್ಪತ್ತ್ಮೂರು ಅವ್ರ ಪಾಣಿ.